ಎಲ್ಲರಿಗೂ Kannadathi Kitchenಗೆ ಸ್ವಾಗತ. ನಾನಿವತ್ತು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ತೊಗರಿಬೇಳೆನ ಹಾಕ್ಕೊತಿದ್ದೀನಿ. ನೀವು ಬೇಕಾದರೆ ಹೆಸರುಬೇಳೆನೂ ಹಾಕ್ಕೋಬೋದು, ತೊಗರಿಬೇಳೆನ ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ನೀವೆರಡೂ ಮಿಕ್ಸ್ ಮಾಡಿ ಬೇಕಾದರೂ ಹಾಕ್ಕೊಬೋದು. ನಾನು ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ ಒಂದು 5 ಬೀಜ. ನೆಕ್ಸ್ಟ್ ಈರುಳ್ಳಿ, ಹಾಗೆ ಆಲೂಗಡ್ಡೆ, ಒಂದು 3 ತೊಂಡೆಕಾಯಿ, ಬದನೆಕಾಯಿನ ಹಾಕ್ಕೊಂಡು, ನೀವು ಬೇಕಾದರೆ ಬೇರೆ ತರಕಾರಿನೂ ಮಿಕ್ಸ್ ಮಾಡ್ಕೊಬೋದು, ಜೊತೆಗೆ ಟೊಮೆಟೊನೂ ಹಾಕ್ಕೊಬೋದು. ಇಷ್ಟೇ ಹಾಕ್ಕೊಂಡ್ರೂ ಚೆನ್ನಾಗುತ್ತೆ, ಬೇರೆ ತರಕಾರಿ ಹಾಕ್ಕೊಂಡ್ರೂ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ನಾನು ಅದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊತಿದ್ದೀನಿ. ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಮತ್ತು ನಾವು ಸಾಂಬಾರಿಗೂ ಹಾಕ್ಕೋಬೇಕಾಗತ್ತೆ. ನಾನು 1 ಟೀ ಸ್ಪೂನಷ್ಟು ಮಾತ್ರ ಉಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಕರಿಬೇವನ್ನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿ ಅದಕ್ಕೆ ಬೇಕಂತ ಇಡ್ತಿದ್ದೀನಿ. ನೀವು ತರಕಾರಿ ಯಾವುದಾದ್ರೂ ಹಾಕ್ಕೊಬೋದು. ನಾನಿಲ್ಲಿ ಒಂದು ದೊಡ್ಡ ಆಲೂಗಡ್ಡೆ, ಒಂದು 3 ಬದನೆಕಾಯಿ, ಹಾಗೆ ಒಂದು 3 ತೊಂಡೆಕಾಯಿ ಅಷ್ಟೇ ಹಾಕ್ಕೊಂಡಿದ್ದೀನಿ ಮಧ್ಯದಲ್ಲಿ ಹೆಚ್ಚಿಕೊಂಡು. ಕುಕ್ಕರ್ನ ಬಾಯಿ ಮುಚ್ಚಿ ಅದಕ್ಕೆ 3 ವಿಷಲ್ ಆಗೋವರೆಗೂ ಕೂಗಿಸ್ಕೊಳ್ಳಿ. ನೆಕ್ಸ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು ಬಾಣಲಿ ಥರದ್ದು. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅದು ಬಿಸಿ ಆಗೋವರೆಗೂ ಕಾದು, ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಒಂದು 3 ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ, ಅದನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಒಂದೇ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ನಾನು ನೆಕ್ಸ್ಟ್ ಅದಕ್ಕೆ ಜೀರಿಗೆನ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಬೇಕಾದರೆ ಕಾಳು ಮೆಣಸು, ಲವಂಗ ಏನಾದರೂ ಹಾಕ್ಕೊಬೋದು. ನಾನು ಜೀರಿಗೆ ಮಾತ್ರ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಲವಂಗ, ಕಾಳು ಮೆಣಸೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ನೀವು ಆ್ಯಡ್ ಮಾಡ್ಕೊಳ್ಳಿ, ನಾನು ಆ್ಯಡ್ ಮಾಡ್ಕೊಂಡಿಲ್ಲ, ನಾನು ಜೀರಿಗೆ ಅಷ್ಟೇ ಹಾಕ್ಕೊಂಡಿದ್ದೀನಿ. ಆಪ್ಷನಲ್, ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನೆಕ್ಸ್ಟ್ ಈಗ ಇದಕ್ಕೆ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ಅದು ನೀಟಾಗಿ ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಬೆಂದರೆ ಅದು ರುಬ್ಬೋಕ್ಕೆ ನೀಟಾಗಿ ಚೆನ್ನಾಗಾಗುತ್ತೆ. ನಾನೊಂದು ಮಿಕ್ಸ್ ಕೊಟ್ಟು ನೀಟಾಗಿ ಬೇಯಲಿ. ನೆಕ್ಸ್ಟ್ ನಾವು ಸಾಂಬಾರನ್ನ ಬೇರೆ ಬೇರೆ ರೀತಿಲೂ ಮಾಡ್ಬೋದು. ನಾನು ಈ ರೀತೀಲಿ ಇವತ್ತು ಹೇಳ್ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಎಲ್ಲ ಬರೋ ವೀಡಿಯೋಗಳಲ್ಲಿ ಯಾವುದ್ಯಾವ ಥರ ಸಾಂಬಾರು ಮಾಡ್ಬೋದು ಅಂತ ನಾನು ನಿಜವಾಗ್ಲೂ ತೋರಿಸ್ತೀನಿ. ನೆಕ್ಸ್ಟ್ ನಾನು ಇದು ನೀಟಾಗಿ ಬೇಯ್ತಾ ಇದೆ ನೋಡ್ತಾ ಇರ್ಬೋದು. ಅದು ಒಂದು ಕುದಿ ಥರ ಎಣ್ಣೆ ನೀಟಾಗಿ ಅದ್ರ ಜೊತೆ ಮಿಕ್ಸಾಗಿ ಒಳ್ಳೆ ಇದು ಬರ್ತಾಯಿದೆ. ನೆಕ್ಸ್ಟ್ ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊತ ನೋಡ್ತಿರ್ಬೋದು. ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಆಗೋಷ್ಟಷ್ಟೇ ಅರಿಶಿನ ಪುಡಿನ ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡಿ. ನೆಕ್ಸ್ಟ್ ಸಿಹಿ ಸಾಂಬಾರು ಆಲ್ಮೋಸ್ಟ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಇಡ್ಲಿ, ದೋಸೆ, ಅನ್ನ, ಸಾಂಬಾರು, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ನೀವು ಬೇಕಾದರೆ ಯಾವುದಕ್ಕಾದ್ರೂ ಟ್ರೈ ಮಾಡ್ಬೋದು. ನಾನು ಅನ್ನ ಇವತ್ತು ಮಧ್ಯಾಹ್ನಕ್ಕಾಗಿ ಅನ್ನ ಸಾಂಬಾರಿಗೋಸ್ಕರ ಮಾಡ್ಕೊತಾ ಇರೋದು. ನೀವು ನೋಡ್ತಿರ್ಬೋದು ಸಾಂಬಾರು ಎಷ್ಟು ನೀಟಾಗಿ ಬರುತ್ತೆ, ಅದ್ರ ಸ್ಮೆಲ್ಲು ಈ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಲಾಸ್ಟಲ್ಲಿ ಗೊತ್ತಾಗುತ್ತೆ. ನಿಜವಾಗ್ಲೂ ನೀಟಾಗಿ ಅದು ಬೆಂದಾದ ತಕ್ಷಣ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಒಂದು 10 ಎಲೆ ಅಷ್ಟು ಕರಿಬೇವನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಮಿಕ್ಸ್ ಕೊಡಿ.
ನೆಕ್ಸ್ಟ್ ಅದು ಕರಿಬೇವು, ಅದು ನಾನು ಕರಿಬೇವನ್ನ ಒಣಗಿಸಿ ಬಿಸಿಲಲ್ಲಿ ನೀಟಾಗಿ ತೆಗೆದಿಟ್ಕೊಂಡ್ರೆ ಅದು ಹಾಳಾಗಲ್ಲ, ತುಂಬ ದಿನದವರೆಗೂ ಬರುತ್ತೆ. ನಾನು ಕರಿಬೇವನ್ನ ಬಿಸಿಲಿಗೆ ಒಣಗಿಸಿ ನೀಟಾಗಿ ತೆಗೆದಿಟ್ಕೊಂಡಿದ್ದು, ಅದಕ್ಕೆ ಅದು ಸ್ವಲ್ಪ ಫ್ರೆಶ್ ಆಗಿಲ್ಲ. ತುಂಬ ದಿನದವರೆಗೂ ಇರಬೇಕು ಕರಿಬೇವು ಅಂದರೆ ನೀಟಾಗಿ ಬಿಸಿಲಲ್ಲಿ ಒಣಗಿಸಿಟ್ರೆ ನೀಟಾಗಿರುತ್ತೆ. ನೆಕ್ಸ್ಟ್ ನಾನು 2.5 ಟೀ ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ಹಾಗೆ ನೋಡ್ತಾ ಹಾಕ್ಕೊಳ್ಳಿ. ನಾನಿಲ್ಲಿ ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ 2.5 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ಖಾರದ ಪುಡಿನ. ನೀವು ಬೇಕಾದರೆ ಜಾಸ್ತಿ ಕೂಡ ಹಾಕ್ಕೋಬೋದು, ಬೇಕಾದರೆ ಕಮ್ಮಿನೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಂದು ಒಳ್ಳೆ ಮಿಕ್ಸ್ ಅದನ್ನು ಕೊಡ್ತಾಯಿದ್ದೀನಿ. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ, because ಅದು ಫುಲ್ಲು ಖಾರದ ಪುಡಿ ಹಾಕೋದ್ರಿಂದ ಅದು ಫುಲ್ಲು ಹೊತ್ತೋದಂಗೆ ಆಗುತ್ತೆ. ಸೊ ಅದಕ್ಕೆ ಆಫ್ ಮಾಡಿಕೊಂಡು ಖಾರದ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ ನೀವು ಆಫ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ. ನೆಕ್ಸ್ಟ್ ಒಂದು ಮಿಕ್ಸ್ ಆದ ತಕ್ಷಣವೇ ಅದು ಸ್ವಲ್ಪ ತಣ್ಣ ಆಗೋಕೆ ಬಿಡಿ, ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್ ತಣ್ಣ ಆಗೋಕ್ಕೆ ಬಿಡಿ. ಆರಿದೆ ಇದು. ಈಗ ನಾನು ಸ್ವಲ್ಪ ಅದಕ್ಕೆ ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೊತಿದ್ದೀನಿ. 1 ಟೀ ಸ್ಪೂನ್ ಆಗೋಷ್ಟು ಅಷ್ಟೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಕೊಬ್ಬರಿನ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಆ ಕೊಬ್ಬರಿಲಿರುವ ಹಸಿ ವಾಸನೆ ಎಲ್ಲ ಹೋಗೋ ಹಾಗೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಸ್ವಲ್ಪ ಹೊತ್ತು ಆರೋಕೆ ಬಿಡಿ. ಅದನ್ನು ನೀಟಾಗಿ ಅದು ಆರಿದರೆ ಜಾರ್ ಬೇಗ ಹೀಟ್ ಆಗಲ್ಲ. ನೆಕ್ಸ್ಟು ನೀಟಾಗಿ ಸಣ್ಣದಾಗಿ ಮಸಾಲೆ ಬರುತ್ತೆ. ನಾನೀಗ ಅದನ್ನು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಆದರೂ ಸ್ವಲ್ಪ ಸ್ವಲ್ಪ ಬಿಸಿ ಇದೆ, ಆದರೂ ನಾನು ಹಾಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆರಿದ ಮೇಲೂ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಜಾರಿಗೆ ಹಾಕ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಹಾಗೆ ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇದಕ್ಕೆ ಜಾಸ್ತಿ ನಾನು ಕೊಬ್ಬರಿ ಹಾಕಿಲ್ವಲ್ಲ, ಹಾಗೆ ಆ ಟೊಮೆಟೊಲಿ ನೀರಿರುತ್ತೆ, ಈರುಳ್ಳಿಲಿ ನೀರಿರುತ್ತೆ, ಎಲ್ಲ ನೀರು ಬಿಡೋದ್ರಿಂದ ನೀರು ಜಾಸ್ತಿ ಹಾಕಿದರೆ ಅದು ಸಣ್ಣದಾಗಿ ಬರಲ್ಲ. ಸ್ವಲ್ಪ ಮೀಡಿಯಮ್ ಸೈಜ್ ಫ್ಲೇಮಲ್ಲೇ ನೀವು ಹಾಕ್ಕೋಬೇಕಾಗತ್ತೆ ನೀರನ್ನ. ನೆಕ್ಸ್ಟ್ ನಾನು ಅದನ್ನು ರುಬ್ಬಿಟ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ಅದಕ್ಕೆ ಬೆಂದಿರೋ ತರಕಾರಿ ಜೊತೆ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಅದೇ ಒಂದು ಸೈಡಲ್ಲಿ ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಕರಿಬೇವು, ಒಣಮೆಣಸು, ಸ್ವಲ್ಪ ಬೆಳ್ಳುಳ್ಳಿ ಜಬ್ಬಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಕೊಟ್ಟರೆ ಸಾಂಬಾರು ಮಸ್ತ್ ಸ್ಮೆಲ್ ಬರುತ್ತೆ. ಸೊ ನಾನೀಗ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದಕ್ಕೆ ಕರಿಬೇವು, ಒಣಮೆಣಸು, ಬೆಳ್ಳುಳ್ಳಿ ಹಾಕ್ಕೊಂಡು ನೀವು ನೋಡ್ತಿರ್ಬೋದು. ಅದು ಹಾಕಿದರೆ ಒಳ್ಳೆ ಒಂಥರ ಏನೋ ಒಂಥರ ಫ್ರೆಶ್ ಸ್ಮೆಲ್ ಬರುತ್ತೆ. ಕರಿಬೇವು ಒಳ್ಳೆ ಫ್ಲೇವರ್ ಕೊಡುತ್ತೆ. ನಾನೀಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಗೂ ತರಕಾರಿ ಜೊತೆ ಮಿಕ್ಸ್ ಮಾಡಿಟ್ಟಿರೋ ಇದಕ್ಕೆ ಆ ಒಗ್ಗರಣೆನ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ.
ನೀವು ನೋಡ್ತಿರ್ಬೋದು, ಒಂದು ಒಳ್ಳೆ ಮಿಕ್ಸ್ ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ಸ್ವಲ್ಪ ಹೊತ್ತು ಅದನ್ನು ಕುದಿಯೋಕೋಣ ಅಂತ ಬಿಡೋಣ. ಕುದೀತಾ ಇದೆ. ನಾನು ನೆಕ್ಸ್ಟು ಸ್ವಲ್ಪ ಒಂದೇ ಟೀ ಸ್ಪೂನ್ ಆಗೋಷ್ಟಷ್ಟೇ ನಾನು ಉಪ್ಪನ್ನ ತರಕಾರಿ ಜೊತೆ ಆ್ಯಡ್ ಮಾಡಿದ್ದೆ. ಸೊ ನಾನಿಲ್ಲಿ 1.5 ಟೀ ಸ್ಪೂನ್ ಆಗೋಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಕ್ಲೋಸ್ ಮಾಡಿ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದು ನೀಟಾಗಿ ಬೆಂದಿದೆ, ನೀಟಾಗಿ ಕುದ್ದು ಒಳ್ಳೆ ಫ್ಲೇವರ್ ಅಂತೂ ಬಂದಿದೆ. ನೀವು ಬೇಕಾದರೆ ಟ್ರೈ ಮಾಡಿ, ಒಳ್ಳೆ ರಿಸಲ್ಟೇ ನಿಮಗೂ ಸಿಗುತ್ತೆ. ಒಳ್ಳೆ ಸಾಂಬಾರು ರೆಡಿ ಆಗುತ್ತೆ. ನೆಕ್ಸ್ಟ್ ತುಂಬ ತೆಳ್ಳನೂ ತುಂಬ ದಪ್ಪನೂ ಅಲ್ಲ, ಒಳ್ಳೆ ಟೆಕ್ಸ್ಚರಲ್ಲಿ ಈ ಸಾಂಬಾರು ರೆಡಿಯಾಗಿದೆ. ಅನ್ನದ ಜೊತೆ, ಇಡ್ಲಿ ಜೊತೆ, ಸಣ್ಣ ದೋಸೆ ಜೊತೆ, ಹಾಗೆ ಚಪಾತಿ, ಆಲ್ಮೋಸ್ಟ್ ಎಲ್ಲ ಜೊತೆಯೂ ಇದು.